ಜಾನಪದ ಕಲೆ ಮಾನವ ನಾಗರಿಕತೆಯಲ್ಲಿ ರೂಢಿಸಿಕೊಂಡ ಸೃಜನಶೀಲತೆಯ ಆದಿಮ ರೂಪ. ಇಂತಹ ಅಪರೂಪದ ಕಲೆಯೊಂದು ಜನಮಾನಸದಿಂದ ಮರೆತು ಹೋಗದಂತೆ ರಕ್ಷಿಸಲು ನಡೆದ ಕಾರ್ಯಾಗಾರದ ಕುರಿತು ಒಂದು ವರದಿ.
ಕರ್ನಾಟಕ ಲಲಿತಕಲಾ ಅಕಾಡೆಮಿ ವತಿಯಿಂದ ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕಿನ ಎಂಇಎಸ್ಎಂಎಂ ಕಲೆ ಮತ್ತು ವಿಜ್ಞಾನ ವಿದ್ಯಾಲಯದಲ್ಲಿ 4 ದಿನಗಳ ಅಪರೂಪದ ಕಾವಿ ಕಲೆಯ ಕಾರ್ಯಾಗಾರ ಆಯೋಜಿಸಲಾಗಿತ್ತು. ರಾಜ್ಯದ 16 ಜಿಲ್ಲೆಗಳಿಂದ ಆಗಮಿಸಿದ್ದ ಕಲಾವಿದರು ವಿದ್ಯಾಲಯದ ಗೋಡೆಗಳ ಮೇಲೆ ಮನಮೋಹಕ ಶೈಲಿಯ ಕಾವಿ ಕಲೆಯ ಚಿತ್ತಾರಗಳನ್ನು ಮೂಡಿಸಿ ಕೈಚಳಕ ಪ್ರದರ್ಶಿಸಿದರು. ಕಾವಿ ಬಣ್ಣದ ಚಿತ್ತಾರಗಳಲ್ಲಿ ಕೆಲವು ಗಡಿಯಾರದ ಮಾದರಿ, ಚಕ್ರ, ರಂಗೋಲಿ ಸ್ವರೂಪದ ಕಲಾಕೃತಿಗಳು ರೂಪುಗೊಂಡರೆ ಮತ್ತೆ ಕೆಲವು ಬದುಕಿನ ರಹಸ್ಯ ಸಂಗತಿಗಳನ್ನು ಒಳಗೊಂಡ ಆಧ್ಯಾತ್ಮಿಕ ಸಂಗತಿಗಳನ್ನು ನೇಯ್ಗೆ ಮಾಡಿದಂತಹ ಚಿತ್ತಾರಗಳು ಬದುಕಿನ ಗೂಢಾರ್ಥಗಳನ್ನು ಸೂತ್ರೀಕರಿಸಿದವು. ವಿನ್ಯಾಸ, ರೇಖೆ, ಬಾಗು ಬಳುಕುಗಳಿಂದ ಕೂಡಿದ ಕಾವಿ ಕಲೆ ಕಾರ್ಯಾಗಾರದಲ್ಲಿ ಭಾಗಿಯಾದ ವಿದ್ಯಾರ್ಥಿಗಳಿಗೂ ಬೋಧಕರಿಗೂ ವಿಭಿನ್ನ ಅನುಭವ ನೀಡಿತ್ತು. ಕಲಾವಿದರು ಕಾಲೇಜು ಗೋಡೆಗಳ ಮೇಲೆ ಕಲಾರೂಪವನ್ನು ಸೃಷ್ಟಿಸಿದ್ದು ಗಮನ ಸೆಳೆಯಿತು. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಮಾಲಿನಿ ಅಪರೂಪದ ಜಾನಪದ ಕಲೆಯ ಬಗ್ಗೆ ತಿಳಿಯಲು ಕಾರ್ಯಾಗಾರದಿಂದ ಅವಕಾಶ ದೊರೆತಿದ್ದು, ಕಾವಿ ಕಲೆಯನ್ನು ಆಸಕ್ತರು ಹವ್ಯಾಸ ಅಥವಾ ವೃತ್ತಿಯಾಗಿಯೂ ಕಲೆಯನ್ನು ರೂಢಿಸಿಕೊಳ್ಳಬಹುದು ಎಂದರು.
ನಮಗೆ ಕಾವಿಕಲೆ ಬಗ್ಗೆ ಏನೂ ಇನ್ಫಾರ್ಮೇಷನ್ ಗೊತ್ತಿರಲಿಲ್ಲಾಗಿತ್ತು. ಅದ್ರ ಮೇಲೆ ನಮ್ಮ ಕಾಲೇಜಿಗೆ ಕಾರ್ಯಾಗಾರ ತಗೊಂಡಾದ್ಮೇಲೆ ನಮಗೆಲ್ರಿಗೂ ಗೊತ್ತಾಯಿತು. ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಇದರಿಂದ ನಾವು ಎಲ್ಲದನ್ನೂ ತಿಳ್ಕೊಬೋದು. ಇದನ್ನು ನಾವು ಅಳವಡಿಸ್ಕೊಳ್ಬೇಕು. ಇದು ನಮ್ಮ ಹವ್ಯಾಸವನ್ನಾಗಿ ಮಾಡ್ಕೊಳ್ಬೇಕು ನಾವು.
ಮತ್ತೋರ್ವ ವಿದ್ಯಾರ್ಥಿ ಸುಶಾಂತ, ಇತ್ತೀಚಿನ ದಿನಗಳಲ್ಲಿ ಅಪರೂಪವಾಗುತ್ತಿರುವ ಕಾವಿ ಕಲೆಯ ಕುರಿತು ಕಾರ್ಯಾಗಾರಕ್ಕೆ ನಮ್ಮ ಕಾಲೇಜನ್ನು ಆಯ್ಕೆ ಮಾಡಿಕೊಂಡಿದ್ದು ಸ್ವಾಗತಾರ್ಹ. ಇದರಿಂದಾಗಿ ನಮಗೆ ಅಪರೂಪದ ಕಲೆಯ ಬಗ್ಗೆ ಆಸಕ್ತಿ ಮೂಡಲು ಸಹಾಯವಾಗಿದೆ ಎಂದು ಹೇಳಿದರು.
ಅತ್ಯಾಧುನಿಕವಾಗಿ ಚಂದವಾಗಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಈಗ ಕಾಲೇಜನ್ನೇ ಅವರು ಕಾರ್ಯಾಗಾರಕ್ಕೆ ಅಂತ ಆರಿಸ್ಕೊಂಡಿದ್ದು ಒಂದು ಒಳ್ಳೆಯ ವಿಚಾರವೇ ಹೌದು. ಯಾಕೆಂದ್ರೆ ಇಲ್ಲಿ ಬರೋರೆಲ್ಲ ಮಕ್ಕಳು. ಈ ಕಲೆ ಉಳಿಸ್ಬೇಕಾಗಿರೋದು ಮಕ್ಕಳ ಕೈಯಲ್ಲಿದೆ ಅಂದ್ರೆ ಅಥವಾ ಯುವಕರ ಕೈಯಲ್ಲೇ ಇದೆ. ಹಾಗಾಗಿ ಇಲ್ಲಿ ಬರೋರಂತ ಮಕ್ಕಳ ಆಗಿದ್ದಕ್ಕೆ ಈ ಕಲೆಗಳನ್ನ ನೋಡಿ ಅವರಿಗೆ ಇಂಟ್ರೆಸ್ಟ್ ಬರ್ತದೆ.
ಕಲಾವಿದ ಮನೋಜ್ ಪಾಲೇಕರ್ ಕಾವಿ ಕಲೆಯ 18 ರೂಪಗಳನ್ನು ಇಲ್ಲಿ ಬಿಡಿಸಲಾಗಿದೆ. ನೋಡುಗರ ಕಲ್ಪನೆಗೆ ತಕ್ಕಂತೆ ವಿಭಿನ್ನ ಅರ್ಥಗಳನ್ನು ನೀಡುತ್ತದೆ. ಬದುಕಿನ ವಿವಿಧ ಅರ್ಥಗಳು ಇವುಗಳಲ್ಲಿವೆ ಎಂದು ವಿಶ್ಲೇಷಿಸಿದರು.
ಕಾಲೇಜು ವಿದ್ಯಾರ್ಥಿಗಳಲ್ಲಿ ಹೊಸತನ ಮೂಡಿಸುವಲ್ಲಿ, ಭಾರತೀಯನ ಕಲೆಯನ್ನ ಉಳಿಸಿ ಬೆಳೆಸುವುದರಲ್ಲಿ ಒಂದು ಪ್ರಯತ್ನವನ್ನು ನಡೆಸಿರ್ತಾರೆ. ಆ ಮೂಲಕವಾಗಿ ಇದು ಮಕ್ಕಳಲ್ಲಿ ಧಾರೆ ಎರೆಯುವುದರ ಮೂಲಕ ಈ ಕಲೆ ಉಳಿವಿಗಾಗಿ ಆ ಶಾಲಾ ಕಾಲೇಜುಗಳಲ್ಲಿ ಮುಂದೆ ಈ ಕಾವಿ ಕಲೆಗಳನ್ನು ಹೆಚ್ಚಾಗಿ ನಾವು ಚಿತ್ರಿಸುವುದರ ಮೂಲಕ ಮುಂದಿನ ಪೀಳಿಗೆಗೆ ಈ ಜನಪದ ಕಲೆಗಳನ್ನ ಉಳಿಸಿ ಬೆಳೆಸಿಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಈ ಜನಪದ ಕಲೆಗಳನ್ನ ಹೆಚ್ಚು ಮುಂದಿನ ಪೀಳಿಗೆಗಳಿಗೆ ಪರಿಚಯಿಸಬೇಕಾದ್ರೆ ಮಕ್ಕಳಲ್ಲಿ ಇದನ್ನ ಮೂಡಿಸುವುದು ಆದ್ಯ ಕರ್ತವ್ಯ ಆಗಿದೆ. ಹಾಗಾಕೊಂಡು ಹೆಚ್ಚಾಗಿ ಶಾಲಾ ಕಾಲೇಜುಗಳಲ್ಲಿ ಆ ಗೋಡೆಗಳ ಮೇಲೆ ಕಾವಿ ಕಲೆಗಳನ್ನ ಬಿಡಿಸೋದ್ರ ಮೂಲಕ, ಹೊಸತನವನ್ನ ಕೊಡೋದ್ರ ಮೂಲಕ ದೇಶಕ್ಕೆ ಈ ಕೊಡುಗೆಯಾಗಿ ನೀಡಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಬೇಕು.